ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಕೋರ್ಟ್ ಆದೇಶವನ್ನು ಉಲ್ಲಂಘಿಸುತ್ತಿರುವ ಸರ್ಕಾರಕ್ಕೆ
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಕೃಷ್ಣ ಸಂತ್ರಸ್ತರಿಗೆ, ಕೃಷ್ಣ ಸಂತ್ರಸ್ತರಿಗೆ ಹೋರಾಟಗಾರ.
ರೈತರ ಫಂಡನ್ನು ಬಿಡುಗಡೆ ಮಾಡಲೇಬೇಕು. We want justice. We want justice. We want justice.
We want
Krishna ಯೋಜನೆ ಹೋರಾಟಗಾರರಿಗೆ, Krishna ಯೋಜನೆ ಹೋರಾಟಗಾರರಿಗೆ, ಕೃಷ್ಣ ಯೋಜನೆ ಹೋರಾಟಗಾರರಿಗೆ.
We want ಕೃಷ್ಣ ಯೋಜನೆ ನಿರ್ಲಕ್ಷ್ಯತನ ಸರ್ಕಾರಕ್ಕೆ, ಕೃಷ್ಣ ಯೋಜನೆ ನಿರ್ಲಕ್ಷ್ಯತನದ ಸರ್ಕಾರಕ್ಕೆ.
ಮುಖ್ಯಮಂತ್ರಿಗಳೇ, ನಿಮಗೆ ನಿಜವಾಗಿಯೂ ಜವಾಬ್ದಾರಿ ಅನ್ನೋದು ಗೊತ್ತಿದ್ರೆ, ನೀವು ನಿಜವಾಗಿಯೂ ರೈತನ ಪುತ್ರ ಆಗಿದ್ರೆ, ನೀವು ನಿಜವಾಗಿಯೂ ಮುಖ್ಯಮಂತ್ರಿ ಸ್ಥಾನದ ಬಾಧ್ಯತೆ, ಮುಖ್ಯಮಂತ್ರಿ ಸ್ಥಾನದ ಆ ಅಧಿಕಾರದ ಆ ಒಂದು ಜವಾಬ್ದಾರಿ ಏನಾದರೂ ನಿಮಗೆ ಗೊತ್ತಿದ್ರೆ, ಬದ್ಧತೆ ಅನ್ನೋದು ಇದ್ರೆ, ನೀವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಬಿಟ್ಟಾಕಬೇಕು. ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯಿಂದ ನಾವು ರೊಚ್ಚಿಗೆದ್ದೀವಿ. ಉತ್ತರ ಕರ್ನಾಟಕ ಇಬ್ಬಾಗ ಆಗಬಾರದು ಅನ್ನೋದು ಈ ಅಳೋ ಕೂಸಿನ ಕಣ್ಣೀರು ಒರೆಸಿದಂಗೆ, ಚಾಕ್ಲೇಟ್ ಕೊಟ್ಟಂಗೆ ನಮ್ಮನ್ನು ರಮಸಾಕ್ ಬರಬೇಡ್ರಿ. ನಾವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಧಿಕ್ಕರಿಸ್ತೀವಿ. ನೀವು ಇದೇ ಧೋರಣೆಯನ್ನು ಮುಂದುವರಿಸಿದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ನಿಮಗದು ಆಗಲಿಲ್ಲ ಅಂದ್ರೆ ನ್ಯಾಯೋಚಿತವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಳಿದು ಬಿಡ್ರಿ. ಬೇರೆದವರು ಸಾಕಷ್ಟು ಜನ ಅದಾರ ಜವಾಬ್ದಾರಿ ನಿಭಾಯಿಸಕ್ಕೆ. ನಿಮಗೆ ಗೊತ್ತಾಗ್ಬೇಕ್ರಿ, ಜವಾಬ್ದಾರಿ ಸ್ಥಾನದ ಯೋಗ್ಯತೆ ನಿಮ್ಗೆ ಗೊತ್ತಾಗ್ಬೇಕ್ರಿ. ನಾಚಿಕೆ ಆಗ್ಬೇಕ್ರಿ ನಿಮಗೆ. ನಾವು ವಕೀಲರು, ನ್ಯಾಯವಾದಿಗಳು ಬಂದು ರೈತರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ನ್ಯಾಯವಾದಿಯಾಗಿ ನೀವು ಕೆಲಸ ಮಾಡಿದಿರಿ. ನ್ಯಾಯವಾದಿಗಳ ಕೂಗ ನಿಮ್ಗೆ ಕೇಳಿಸಲ್ವೇನ್ರಿ? ನ್ಯಾಯವಾದಿಗಳ ಮೇಲೆ ಹಲ್ಲೆ ಆದಾಗಲೂ ನಿದ್ರೆ ಮಾಡ್ತೀರಿ, ರೈತರಿಗೆ ಅನ್ಯಾಯ ಆದಾಗಲೂ ನಿದ್ರೆ ಮಾಡ್ತೀರಿ, ಉತ್ತರ ಕರ್ನಾಟಕದ ಏನೇ ಅನ್ಯಾಯ ಆದ್ರೂ ನಿದ್ರೆ ಮಾಡ್ತೀರಿ. ಉತ್ತರ ಕರ್ನಾಟಕಕ್ಕೆ ಯಾವುದೇ ಅನ್ಯಾಯ ಆದ್ರೆ ನಾವು ಸಹಿಸೋದಿಲ್ಲ. ಉತ್ತರ ಕರ್ನಾಟಕದ ರೈತರಿಗೆ ಫಂಡ್ ಅನ್ನ ರಿಲೀಸ್ ಮಾಡಬೇಕು. ಎಲ್ಲ ಕಡೆ ನೀರನ್ನ ಬಿಡುಗಡೆ ಮಾಡಿಸುವಂತ ಕೆಲಸ ಆಗಬೇಕು ಅಂದ್ರೆ 224 ಆದೇಶನ ನಿಮ್ಮ ಮನೆಯಿಂದ ಆದೇಶ ಮಾಡಿಲ್ಲ, ಸರ್ಕಾರದಿಂದ ಮನೆ ಆದೇಶ ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೀವು ಅದನ್ನ ಮಾಡಬೇಕು. ಮಾಡದಿದ್ರೆ ನಮ್ಮ ಹೋರಾಟ ನಿರಂತರ ಇರ್ತದೆ. ರೈತರ ಹೋರಾಟಕ್ಕೆ, ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ರೈತರ ಹೋರಾಟಕ್ಕೆ ನಾವು ಹಗಲು ರಾತ್ರಿ ಹೋರಾಟವನ್ನ ಬೆಂಬಲಿಸ್ತೀವಿ. ನಾವು ಹೋರಾಟಕ್ಕೆ ಕಡೆಯ ಕಟ್ಟಿ ಟೊಂಕಕ್ಕೆ ಬಟ್ಟೆ ಕಟ್ಟಿ ನಿಲ್ತೀವಿ. ನಿಮಗೆ ಜವಾಬ್ದಾರಿ ಇರಲಿಲ್ಲ ಅಂದ್ರೆ ಇಳಿದು ಬಿಡ್ರಿ, ಇಲ್ಲ ಅಂದ್ರೆ ಕೆಲಸ ಮಾಡ್ರಿ. ಇದು ಎಚ್ಚರಿಕೆ. ಜಿಲ್ಲಾ ವಕೀಲರ ಸಂಘ, ವಿಜಯಪುರ.
ಹಾಗೂ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ನಮ್ಮ ಯೋಜನೆ ಪೂರ್ಣಗೊಳ್ಳಬೇಕಾದ್ರೆ, ನಮ್ಮ ಬಿಜಾಪುರ ಜಿಲ್ಲೆಗೆ ಸಂಪೂರ್ಣ ನೀರಾವರಿ ಆಗ್ಬೇಕಂದ್ರೆ ಕನಿಷ್ಠ 2 ಲಕ್ಷ ಕೋಟಿಯಷ್ಟು ಅನುದಾನ ಬೇಕು. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಕನಿಷ್ಠ 50,000 ಕೋಟಿ ಆದರೂ ಅನುದಾನ ಬಿಡುಗಡೆ ಮಾಡಿದರೆ ತಮ್ಮ ಅವಧಿ ಕಾಲದಲ್ಲಿ ಈ ಒಂದು ಯೋಜನೆ ಪೂರ್ಣಗೊಳ್ತಂತ ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ಅವರಿಗೆ ಮನವಿ ಮಾಡ್ತೀವಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸುವರ್ಣ ವಿಧಾನಸೌಧ ಮತ್ತು ಬೆಳಗಾವಿ ಇವರಿಗೆ 6 ದಶಕಗಳ ಬೇಡಿಕೆಯಾದ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಒಂದೇ ಹಂತದ ನಿಗದಿತ ಅವಧಿಯಲ್ಲಿ ಇತ್ಯರ್ಥಪಡಿಸದಿದ್ದರೆ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಕೂಗು ಅನಿವಾರ್ಯ. ವಿಜಯಪುರ ವಕೀಲರ ಸಂಘವು ದಿನಾಂಕ 9/12/2024ರಂದು ಮುಂಜಾನೆ 11 ಗಂಟೆ ವಕೀಲರ ಸಭೆಯಲ್ಲಿ ಈ ಕೆಳಗಿನಂತೆ ನಿರ್ಣಯ ಕೈಗೊಳ್ಳಲಾಗಿದೆ. ಸುಮಾರು 6 ದಶಕಗಳಿಂದ ಅಮೇಗತಿಯಲ್ಲಿ ಸಾಗುತ್ತಿರುವ ಈ ಯೋಜನೆಗೆ ತೀವ್ರತೆ ತಂದು ಒಂದೇ ಹಂತದಲ್ಲಿ ಯೋಜನೆಯನ್ನು ಮುಕ್ತಾಯಗೊಳಿಸಿ ಯೋಜನೆಯಿಂದ ಬಾಧಿತರಾದ ಸಂತ್ರಸ್ತರ ಸರ್ವ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾರ್ಯವನ್ನು ನಿಗದಿತ ಅವಧಿಯಲ್ಲಿ ಸಂಪೂರ್ಣಗೊಳಿಸಬೇಕೆಂದು ಒತ್ತಾಯಿಸುವವರೊಂದಿಗೆ ಸುಮಾರು ವರ್ಷಗಳ ಕಾಲ ಉತ್ತರ ಕರ್ನಾಟಕ ಜಿಲ್ಲಾ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಮತ್ತು ಹೆಚ್ಚುವರಿ ನ್ಯಾಯಾಲಯಗಳ ಕೊಡನ್ನು ನಿರ್ಮಿಸಲು ಹಣ ಮಂಜೂರು ಮಾಡಿ ಮುಂದಿನ ಕ್ರಮಕ್ಕೆ ಆದೇಶವನ್ನು ಮಾಡುತ್ತಿಲ್ಲ. ಇದರಿಂದ ನಮ್ಮ ವಕೀಲರ ಸಂಘಕ್ಕೆ ಅನ್ಯಾಯವನ್ನು ಮಾಡುತ್ತಾ ಬಂದಿದ್ದೀರಿ. ಈ ಬಗ್ಗೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಪ್ರತಿ ಬಾರಿ ಪ್ರತಿ ಬಜೆಟ್ನಲ್ಲಿ ಎಲ್ಲ ಸರ್ಕಾರಗಳು ಕೂಡ ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳಿಗೆ ಸಾಕಷ್ಟು ಅನುದಾನ ನೀಡದೆ ಮಲತಾಯಿ ಧೋರಣೆಯನ್ನು ತಾಳುತ್ತಿರುತ್ತದೆ. ಈ ರೀತಿ ನಿಮ್ಮ ಅಸಮಾನತೆಯನ್ನು ನಿಲ್ಲಿಸದೆ ಹೋದರೆ ಉತ್ತರ ಕರ್ನಾಟಕದ ಜನತೆ ಪ್ರತ್ಯೇಕ ರಾಜ್ಯದ ಹಕ್ಕೊತ್ತಾಯ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಸಿದಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆ ನಿಗದಿತ ಅವಧಿಯಲ್ಲಿ ಒಂದೇ ಹಂತದಲ್ಲಿ ಅನುಷ್ಠಾನಗೊಳಿಸಬೇಕು. ಇಲ್ಲದಿದ್ದರೆ ಕೃಷ್ಣ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯನ್ನು ಬೆಂಬಲಿಸಿ ಹೋರಾಟವನ್ನು ಮುಂದುವರಿಸಲು ತೀರ್ಮಾನಿಸಲೆಂದು ಈ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಈ ಮನವಿಯನ್ನು ADC ಅವರಿಗೆ ಸಲ್ಲಿಸಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡಬೇಕೆಂದು ಕೇಳಿಕೊಟ್ಟು ನಮ್ಮ ಸಂಘದ ಬೆಂಬಲ ಯಾವತ್ತೂ ಆ ಸಂತ್ರಸ್ತರ ಜೋಡಿ ಇರುತ್ತದೆ ಎಂದು ತಿಳಿಸುತ್ತಾ ಅವರಿಗೆ ಮನವಿಯನ್ನು ಕೊಡ್ತೇನೆ.
ಇರ್ಲಿಕ್ಕಂದ್ರೆ ನಾವು ನಿಮ್ಮ ಕಾರ್ಯಾಲಯಗಳನ್ನು ಜಪ್ತಿ ಮಾಡೋದರ ಮುಖಾಂತರ ನಿಮ್ಮ ಆಫೀಸ್ಗಳನ್ನು ಖಾಲಿ ಮಾಡ್ಬೇಕಂತ.
ಆಲ್ರೆಡಿ ಜಪ್ತಿ ಆಗ್ಯಾವ, ಈಗ ಉಳ್ದಿಲ್ಲ ಏನು.
ಆಲ್ರೆಡಿ ಸಾಕಷ್ಟು ಪ್ರಕರಣಗಳಲ್ಲಿ, 2000 3000 ಪ್ರಕರಣಗಳಲ್ಲಿ ಜಿಲ್ಲಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳ ಮೇಲೆ ವಾರಂಟ್ ಆಗಿದ್ದಾವೆ. ದಯವಿಟ್ಟು ಇದರ ಮೇಲೆ ಅಧಿಕಾರಿಗಳು ತೀವ್ರ ಕ್ರಮ.